ಈಗಲೂ ಕೂಡ ನೀವು ನೋಡ್ಬೋದು, ಮೈಸೂರು ಝೂ ಅಲ್ಲಿ ಹೋದಾಗ ಅಲ್ಲಿ ಸೋಮು ಅಂತ ಒಬ್ಬ ಯುವಕ ಇದ್ದಾನೆ. ವಿಶ್ವರಿಗೆ ಯಾವ ರೀತಿ ಆಸ್ಕರ್ ಬಂತೋ ಅದೇ ರೀತಿ ಈ ಹುಡುಗನಿಗೂ ಕೂಡ ಬಂತು. ಅವನ ಜೊತೆನೇ ಅವನು ಎಲ್ಲೆಲ್ಲ ಹೋಗ್ತಾನೆ ಅಲ್ಲೆಲ್ಲ ಹೋಗ್ತಾನೆ, ಅವನ ಜೊತೆ ಮಲಗ್ತವೆ, ಅವನು ಕೊಟ್ಟಿದ್ದನ್ನೇ ತಿಂತವೆ. ಅಲ್ಲಿ ಅವ್ನು ರಜೆ ಇದ್ದಾಗಂತೂ ಅವು ಏನು ಬೇರೆ ಯಾವ ತಿಂಡಿ ಕೂಡ ತಿನ್ನಲ್ಲ. ಅದು ಅವರಿಬ್ಬರು ಮಾತೇ ಆಡಲ್ಲ, ಬರೀ ಭಾವನೆಗಳಲ್ಲೇ ಅರ್ಥ ಮಾಡ್ಕೊಳ್ಳುತ್ತೆ. ಅವನು ಬಂದ ತಕ್ಷಣವೇ ಅವ್ನು ಏನು ಮನಸ್ಸಲ್ಲಿ ಇದೆ ಅನ್ನೋದನ್ನು ಅಭಿಮನ್ಯು ಅರ್ಥ ಮಾಡ್ಕೊಳ್ಳುತ್ತೆ. ಬೇರೆ ರಾಜ್ಯಗಳಿಂದ ನಮ್ಮ ಆನೆಗಳನ್ನು ಅವರು ಪರ್ಚೇಸ್ ಮಾಡ್ತಾರೆ, ಕೇಳ್ತಾರೆ. ನಮ್ಮ ಆನೆಗಳು ತುಂಬ ಶಿಸ್ತುಬದ್ಧವಾಗಿರುತ್ತೆ, ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿರ್ತೀವಿ. ಎಲ್ಲರೂ ರಿಕ್ವೆಸ್ಟ್ ಮಾಡಿಕೊಂಡ್ರು, ಒಂದು ಆಫೀಸರ್ಗಳಿಗೆ ಕಾಲಿಗೆ ಬಿದ್ದರು, ಸರ್ ದಯವಿಟ್ಟು ನಮ್ಮ ಆನೆಗಳನ್ನು ಕಳಿಸ್ಬೇಡಿ. ಪ್ರತಿಯೊಬ್ಬರು ಆಫೀಸರ್ ಕೂಡ ಹೇಳಿದ್ರು, ನಾವು ತಪ್ಪು ಮಾಡಿದ್ದೀವಿ ಅಂತ ಅನ್ನಿಸ್ತೆ, ನಿಜವಾಗಿ ಕಳಿಸ್ಬಾರ್ದಿತ್ತು. ಆನೆಗಳನ್ನು ಬೇಟೆಯಾಡೋದು ತುಂಬ ಫೇಮಸ್ ಆದ ಒಂದು ಕ್ರೀಡೆ ಅದು. ಆನೆಗಳನ್ನು ಬೇಟೆಯಾಡೋದು, ಕಾರು ರೇಸು, ರ್ಯಾಲಿ ಮತ್ತು ಬೈಕ್ ರ್ಯಾಲಿ ಇವೆಲ್ಲ ಮಾಡ್ತೀವಲ್ಲ, ಅದೇ ರೀತಿ ಅಲ್ಲಿ ಕೂಡ ರ್ಯಾಲಿಗಳಾಗತ್ತೆ. ಎಲ್ರಿಗೂ ನಮಸ್ತೆ. ಈ ಪ್ರಾಣಿಗಳ ಬಗ್ಗೆ ಮಾತಾಡೋದೇ ಒಂಥರ ಖುಷಿ ಅಂತ ಅನ್ನಿಸ್ತೆ. ನಾವು ಮನುಷ್ಯರ ಬಗ್ಗೆ ಸಾಕಷ್ಟು ನೋಡ್ತೀವಿ, ಪ್ರತಿದಿನ ನೋಡ್ತೀವಿ, ಅವ್ರ ಜೊತೆ ಕಾಲ ಕಳೀತೀವಿ. ಆದರೆ ಒಂದು ಪ್ರಾಣಿ ಪ್ರಪಂಚ ಇದೆಯಲ್ಲ, ಅದು ನಿಜವಾಗಿ ಒಂದು ವಿಸ್ಮಯ ಅಂತ ಅನ್ನಿಸುತ್ತೆ. ಪ್ರತಿದಿನವೂ ನಮಗೆ ಅದು ಹೊಸ್ತಾನನೇ, ಅದು ತುಂಬ ಅದ್ಭುತವಾದ ಲೋಕ ಅಂತಲೇ ಅನಿಸ್ಬೋದು. ನಮಗೆ ಪ್ರಾಣಿಗಳಲ್ಲಿ ತುಂಬ ಇಷ್ಟ ಆಗೋದಂದರೆ ಆನೆಗಳು. ಆನೆಗಳು ಯಾಕೆ ಇಷ್ಟ ಆಗ್ತವೆ ಅಂದರೆ, ಮನುಷ್ಯನಿಗೆ ನೇರವಾಗಿ, ಅಂದರೆ ಒಂದು ಅಷ್ಟೇ ಮನುಷ್ಯರು ಯಾವ ರೀತಿ ನಾವು ಭಾವನೆಗಳನ್ನು ಇಟ್ಕೊಂಡಿರ್ತೀವಿ, ನಾವು ಯಾವ ರೀತಿ ಸಂಘಜೀವಿ, ಕೌಟುಂಬಿಕವಾಗಿ ನಾವು ಯಾವ ರೀತಿ ಇರ್ತೀವಿ, ಅದಕ್ಕೆ ತುಂಬ ಹತ್ತಿರವಾಗಿರುವಂಥ ಪ್ರಾಣಿ ಅಂದರೆ ಅದು ಆನೆಗಳು. ತುಂಬ ವಿಸ್ಮಯವಾಗ್ತವೆ ಅವರು ಬದುಕುಗಳನ್ನು ನೋಡಿದಾಗ. ಮನುಷ್ಯನ ರೀತಿಯಲ್ಲೇ ಅವು ಕೂಡ ಬದುಕ್ತವೆ. ಅದು ವಿಶೇಷವಾಗಿ ಯಾವ ಪ್ರಾಣಿಗಳಿಗೂ ಕೂಡ ಅಷ್ಟೊಂದು ಭಾವನೆಗಳಿಲ್ಲ. ಈಗ ನಾವು ಮನೆಯಲ್ಲಿ ನಾಯಿಗಳನ್ನು ಕೂಡ ಸಾಕ್ತೀವಿ, ನಾಯಿಗಳು ಪ್ರೀತಿ ಮಾಡ್ತವೆ, ಅವುಗಳು ಕೂಡ ನಮ್ಮನ್ನು ನಂಬ್ತವೆ. ಆದರೆ ಆನೆಗಳಷ್ಟು ಅದು ಭಾವನೆಗಳಿರಲ್ಲ ಅದಕ್ಕೆ. ಮತ್ತು ನಮ್ಮ ರೀತಿಯ ಬದುಕು ಕೂಡ ಇರಲ್ಲ. ಕೆಲವು ನಿಮಗೆ ವಿಶೇಷಗಳನ್ನು ಹೇಳಬೇಕು ಅಂದರೆ, ಆನೆಗಳು ಯಾವ ರೀತಿ ನಮ್ಮನ್ನು ಪ್ರೀತಿಸ್ತವೆ, ನಾವು ಆ ಆನೆಗಳನ್ನು ಯಾವ ರೀತಿ ಪ್ರೀತಿಸ್ಬೋದು ಅಂತೇಳಿ ಈಗಲೂ ಕೂಡ ನೀವು ನೋಡ್ಬೋದು. ಮೈಸೂರು ಝೂ ಅಲ್ಲಿ ಹೋದಾಗ ಅಲ್ಲಿ ಸೋಮು ಅಂತ ಒಬ್ಬ ಯುವಕ ಇದ್ದಾನೆ. ಬಹುಶಃ ನಾವು ಇದು ಮುಂಚೆನೇ ಅದನ್ನು ಒಂದು ಎಪಿಸೋಡ್ ಅಥವಾ ಏನೋ ಮಾಡಿದ್ರೆ ಅವನಿಗೂ ಕೂಡ ಸಾಕಷ್ಟು ಪ್ರಶಸ್ತಿಗಳು ಬರ್ತಾಯಿತ್ತು. ಈಗ ಎಲಿಫೆಂಟ್ ವಿಶ್ವರಿಗೆ ಯಾವ ರೀತಿ ಆಸ್ಕರ್ ಬಂತೋ ಅದೇ ರೀತಿ ಈ ಹುಡುಗನಿಗೂ ಕೂಡ ಬಂತು. ಈ ಸೋಮುದು ಏನು ವಿಶೇಷತೆ ಅಂದರೆ, ಅಲ್ಲಿ ಈ ಅನಾಥವಾಗಿ ಇರುವಂಥ ಆನೆ ಮರಿಗಳಿರ್ತಾವಲ್ಲ, ಆ ಆನೆ ಮರಿಗಳನ್ನು ಸೋಮು ಸಾಕ್ತಾನೆ. ಎಲ್ಲ ಪ್ರಾಣಿಗಳನ್ನು ಸಾಕ್ಬೋದು ನಾವು, ಚಿರತೆ ಆಗಿದ್ದಾಗಿದ್ದು ಝೂಗಳಲ್ಲಿ ನೋಡ್ಕೋಬೋದು. ಆದರೆ ಆನೆ ಮರಿನ ಅಷ್ಟು ಸುಲಭದಲ್ಲಿ ನೋಡಲಿಕ್ಕಾಗಲ್ಲ, ಅದು ಎಲ್ಲರನ್ನು ಬಿಟ್ಕೊಳ್ಳಲ್ಲ. ಸಾಕಷ್ಟು ಸಂದರ್ಭಗಳಲ್ಲಿ ಏನಾಗುತ್ತೆ, ಆನೆ ತಾಯಿ ಸತ್ತು ಹೋಗುತ್ತೆ, ಚಿಕ್ಕ ಮರಿ ಒಂದು 2 ತಿಂಗಳು 3 ತಿಂಗಳು ಮರಿ ಇರುತ್ತೆ, ಅಥವಾ 1 ವರ್ಷದ ಮರಿ ಇರುತ್ತೆ, ಅಥವಾ ತಾಯಿ ಕೆಲವೊಮ್ಮೆ ಬಿಟ್ಟು ಹೋಗಿರುತ್ತೆ, ಅದು ಅನಾಥ ಮರಿಗಳಿರುತ್ತೆ. ಅಂಥವನ್ನು ನಾವು ಅವರು ಏನು ಮಾಡ್ತಾರೆ, ಝೂಗೆ ತರ್ತಾರೆ. ಝೂಗೆ ತಂದಾಗ ಸೋಮುನ ಅದಕ್ಕೆ ತಾಯಿ ಎಷ್ಟು ಚೆನ್ನಾಗಿ ಸೋಮು ಅದನ್ನು ಪ್ರೀತಿ ಮಾಡ್ತಾರೆ ಅಂದರೆ, ಆ ಆನೆಗಳು ಬೇರೆ ಯಾರು ಏನು ಕೊಟ್ಟರು ಕೂಡ ಏನು ತಿನ್ನಲ್ಲ, ಹಾಲು ಕುಡಿಯಲ್ಲ. ಸೋಮು ಬಂದ ತಕ್ಷಣವೇ ಅದು ಕುಣಿದಾಡ್ತವೆ. ಅವನ ಜೊತೆನೇ ಅವನು ಎಲ್ಲೆಲ್ಲ ಹೋಗ್ತಾನೆ ಅಲ್ಲೆಲ್ಲ ಹೋಗ್ತಾನೆ, ಅವನ ಜೊತೆ ಮಲಗ್ತವೆ, ಅವನು ಕೊಟ್ಟಿದ್ದನ್ನೇ ತಿಂತವೆ.
ಅಲ್ಲಿ ಅವ್ನು ರಜೆ ಇದ್ದಾಗಂತೂ ಅವು ಏನೂ ಬೇರೆ ಯಾವ ತಿಂಡಿ ಕೂಡ ತಿನ್ನಲ್ಲ, ಅದು ಅಷ್ಟೊಂದು ವಿಶೇಷವಾಗಿರುವಂಥದ್ದು. ಅವನು ಸೋಮನ್ನ ಮಾತಾಡ್ಸೋದಕ್ಕೆ ಕೇಳ್ತಾನೆ, ಏನು ಸೋಮು, ಏನು ಟೆಕ್ನಿಕ್ ಏನು ನಿಂದು, ಯಾವ ರೀತಿ ಅದನ್ನು ಉಳಿಸ್ಕೊಳ್ತೀಯ ಅಂತ. ಏನೂ ಇಲ್ಲ ಸರ್, ಸುಮ್ಮನೆ ಪ್ರೀತಿ ಮಾಡಿ, ಅದಕ್ಕೆ ಮಾತಾಡಬೇಡಿ, ಪ್ರೀತಿ ಮಾಡಿ, ಆ ಪ್ರೀತಿನೇ ಅರ್ಥ ಮಾಡ್ಕೊಳ್ಳುತ್ತೆ ಅಂತೇಳಿ. ಇದೊಂದು ಸೈಕಲಾಜಿಕಲ್ ನಾವು ಆ ಹಿನ್ನೆಲೆಯಲ್ಲಿ ನೋಡಿದಾಗಲೂ ಕೂಡ ಮಾತು ಕಡಿಮೆ ಮಾಡಬೇಕು ನಾವು. ಪ್ರಾಣಿಗಳ ಜೊತೆ ನೀವು ಸುಮ್ಮನೆ ಕಾಲ ಕಳೆಯಿರಿ, ಅದೊಂದು ಮೌನ ಭಾಷೆ ಅಂತ ಹೇಳ್ತೀವಿ ನಾವು ಅದನ್ನು. ಮಾತೇ ಬೇಕಾಗಿಲ್ಲ ಅದಕ್ಕೆ, ನೀವು ಏನು ಹೆಸರಿಡಬೇಕಾಗಿಲ್ಲ, ಕರಿಬೇಕಾಗಿಲ್ಲ, ನಿಮ್ಮ ಭಾವನೆಗಳನ್ನೇ ತುಂಬ ಅರ್ಥ ಮಾಡ್ಕೊಳ್ಳುತ್ತವೆ. ಉದಾಹರಣೆಗೆ ಸಾಕಷ್ಟು ಆನೆಗಳನ್ನು ಕೂಡ ಕೊಡ್ಬೋದು. ನೀವು ಅಭಿಮನ್ಯುದಂತೂ ಎಲ್ಲರೂ ಕೇಳಿರ್ತೀರಿ, ಅಭಿಮನ್ಯುವಿನ ಮಾವುತ ವಸಂತ ಕೇಳಿರ್ಬೋದು. ಅವರಿಬ್ಬರು ಮಾತೇ ಆಡಲ್ಲ, ಬರೀ ಭಾವನೆಗಳಲ್ಲೇ ಅರ್ಥ ಮಾಡ್ಕೊಳ್ಳುತ್ತೆ. ಅವನು ಬಂದ ತಕ್ಷಣವೇ ಅವ್ನು ಏನು ಮನಸ್ಸಲ್ಲಿ ಇದೆ ಅನ್ನೋದನ್ನು ಅಭಿಮನ್ಯು ಅರ್ಥ ಮಾಡ್ಕೊಳ್ಳುತ್ತೆ. ಅವನು ಹೇಳ್ತಾನೆ, ನಾನು ಆನೆ ಮೇಲೆ ಕೂತಾಗ ನಾನು ಬೇರೆ ಆನೆ ಬೇರೆ ಅಂತ ನಮ್ಗೆ ಅನ್ಸಲ್ಲ, ನನ್ನ ಮನಸ್ಸಲ್ಲಿ ಏನಿದೆ ನಾನು ಕಮಾಂಡ್ ಕೊಡೋಕ್ಕಿಂತ ಮುಂಚೆನೇ ಅದು ಅರ್ಥ ಮಾಡ್ಕೊಳ್ಳುತ್ತೆ ಅಂತೇಳಿ. ಈ ರೀತಿ ಎಲ್ಲ ಪ್ರಾಣಿಗಳಿಗೂ ಕೂಡ ಅಷ್ಟೇ. ನಾನು ಯಾಕೆ ಆನೆನ ವಿಶೇಷವಾಗಿ ಹೇಳ್ತೀನಿ ಅಂದರೆ, ಸೇಮ್ ಮನುಷ್ಯರೇ ಅದು, ಅದು ದೇಹ ಬೇರೆ ಇರ್ಬೋದೇನೋ, ಅದರ ಭಾವನೆಗಳಿದೆಯಲ್ಲ ನಮಗಿಂತ ತುಂಬವಾಗಿ ಪ್ರೀತಿ ಮಾಡ್ತವೆ. ಮತ್ತು ಸೋಮು ಅಂತ ಹೇಳ್ತಾನೆ, ಸೋಮು ಹತ್ರ ಮಾತಾಡಿದಾಗ ಹೇಳ್ಬೋದು, ಸರ್ ನಾವು ಮನುಷ್ಯರನ್ನ ಎಷ್ಟೇ ಪ್ರೀತಿ ಮಾಡಿ, ನೀವು ನಿಮಗೂ ಕೂಡ ಮನುಷ್ಯರು ತಿರುಗಿ ಪ್ರೀತಿ ಮಾಡ್ತಾರೆ, ಯಾವಾಗ ಬದಲಾಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅದೇ ಒಂದು ಪ್ರಾಣಿನ ಪ್ರೀತಿ ಮಾಡಿ ಸರ್, ಕೊನೆ ಉಸಿರಿರುವವರೆಗೂ ಅವು ನಿಮ್ಮನ್ನು ಏನು ಮಾಡಲ್ಲ, ನಿಮ್ಮ ಜೊತೆಲಿ ಇರುತ್ತವೆ ಅಂತೇಳಿ. ಒಂದು ಪ್ರೀತಿಗೆ ನಿಜವಾದ ಅರ್ಥ ಇರೋದು ಪ್ರಾಣಿಗಳ ಹತ್ರ ಅಂತ ನನಗೆ ಅನಿಸುತ್ತೆ. ಈ ಸೋಮದ ಹೇಳಿದ್ಮೇಲೆ ಮತ್ತು ಆನೆಗಳು ಯಾವ ರೀತಿ ನಮ್ಮನ್ನು ಪ್ರೀತಿ ಮಾಡ್ತವೆ ಅಂತೇಳಿ. ಅಜ್ಜಯ್ಯ ಅಂತ ಒಂದು ಆನೆ, ಕೆಲವರು ಕೇಳಿರ್ಬೋದೇನೋ, ಇದು ದುಬಾರೆ ಶಿಬಿರದಲ್ಲಿತ್ತು, ಕೊಡಗಿನ ದುಬಾರೆ ಶಿಬಿರದಲ್ಲಿ. ನಮ್ಮಲ್ಲಿ ಆನೆಗಳನ್ನು ಏನು ಮಾಡ್ತೀವಿ ಅಂದರೆ, ಸುಮಾರು ಈ ಶಿಬಿರಗಳಲ್ಲಿ 110 ಆನೆಗಳಿವೆ. ಅದು ಏನು ಕೆಲಸಗಳಿರಲ್ಲ. ಈಗ ಆನೆ ಸೆರೆ ಇರ್ಬೋದು ಅಥವಾ ಹುಲಿ ಕಾರ್ಯಾಚರಣೆ ಇರ್ಬೋದು, ಇಂಥದಕ್ಕೆ ಬಳಸೋದು ಬಿಟ್ಟರೆ ಬೇರೆ ಏನು ಕೆಲಸ ಇರಲ್ಲ. ಅದನ್ನು ಸಾಕು ತುಂಬ ಹೊರೆಯನ್ನು ಕೂಡ ಆಗುತ್ತೆ, ಮತ್ತು ಅದಕ್ಕೇನು ಕೆಲಸ ಇರಲ್ಲ. ಅದಕ್ಕೇನು ಮಾಡ್ತಾರೆ ಅಂದರೆ, ಬೇರೆ ರಾಜ್ಯಗಳಿಂದ ನಮ್ಮ ಆನೆಗಳನ್ನು ಅವರು ಪರ್ಚೇಸ್ ಮಾಡ್ತಾರೆ, ಕೇಳ್ತಾರೆ. ನಮ್ಮ ಆನೆಗಳು ತುಂಬ ಶಿಸ್ತುಬದ್ಧವಾಗಿರುತ್ತೆ, ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿರ್ತೀವಿ, ಮತ್ತು ದಷ್ಟಪುಷ್ಟವಾಗಿರುತ್ತೆ. ಹಾಗಾಗಿ ಮಧ್ಯಪ್ರದೇಶ ಆಗಿರ್ಬೋದು, ಬಿಹಾರ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳು ಅಲ್ಲಿ ಸರ್ಕಾರನೇ ನಮ್ಮ ಕೋರಿಕೆ ಕೊಟ್ಟು ಕರ್ನಾಟಕದಿಂದ ಆನೆಗಳನ್ನು ತರಿಸ್ಕೊಳ್ಳುತ್ತೆ. ಇದು ರುಟೀನ್. ಇದು ಒಂದು 2 ವರ್ಷಕ್ಕೊಂದ್ಸರಿ, 3 ವರ್ಷಕ್ಕೊಂದ್ಸರಿ ನಮ್ಮ ಆನೆಗಳನ್ನು ಅವರಿಗೆಲ್ಲ ಕಳಿಸ್ತಾ ಇರ್ತೀವಿ. ಅದೇ ರೀತಿ ಸುಮಾರು ಮಧ್ಯಪ್ರದೇಶಕ್ಕೆ ಸುಮಾರು ಒಂದು 8 ಆನೆಗಳನ್ನು ಕಳಿಸ್ಬೇಕಾಗಿತ್ತು. ಅದರಲ್ಲಿ 4 ಆನೆಗಳನ್ನು ದುಬಾರೆ ಅರಣ್ಯ ಕ್ಯಾಂಪ್ ಇದೆ ಅಲ್ಲಿ, ಅಲ್ಲಿಂದ ಕಳಿಸಲಿಕ್ಕೆಲ್ಲ ರೆಡಿಯಾಗಿತ್ತು. ನೀವು ಗೊತ್ತಿರ್ಬೋದು, ಆ ಆನೆಗಳನ್ನ ಎಷ್ಟು ಹಚ್ಕೊಂಡಿರ್ತಾರೆ ನಮ್ಮ ಕಾವಡಿಗಳು ಮತ್ತು ಮಾವುತರಂದರೆ. ಎಲ್ಲರೂ ರಿಕ್ವೆಸ್ಟ್ ಮಾಡಿಕೊಂಡ್ರು, ಒಂದು ಆಫೀಸರ್ಗಳಿಗೆ ಕಾಲಿಗೆ ಬಿದ್ದರು, ಸರ್ ದಯವಿಟ್ಟು ನಮ್ಮ ಆನೆಗಳನ್ನು ಕಳಿಸ್ಬೇಡಿ, ನಮ್ಮ ಆನೆಗಳಿಗೆ ನಮ್ಮ ಮನೆಯವ್ರನ್ನ ಯಾರೋ ಕಳ್ಕೊಂಡಂಗೆ ಆಗುತ್ತೆ, ನಮ್ಗೆ ಆನೆಗಳನ್ನು ಬಿಟ್ಟಿರ್ಲಿಕ್ಕೆ ಆಗಲ್ಲ ಅಂತೇಳಿ ಮಾಡ್ತಾರೆ. ಮತ್ತು ಅವರು ಅಲ್ಲಿ ಒಂದು ದೇವರಿದೆ ಆನೆಗೆ, ಅವರು ಮಾವುತರಿಗಾಗಿ ಒಂದು ದೇವರಿದ್ದಾರೆ, ಆ ದೇವ್ರ ಹತ್ರ ಹೋಗಿ ಹರಕೆ ಕಟ್ಕೊಳ್ತಾರೆ, ದಯವಿಟ್ಟು ನಮ್ಮ ಆನೆಗಳನ್ನು ಕಳ್ಸದಂಗೆ ನೋಡ್ಕೋ ದೇವರೇ, ನಿಮ್ಗೆ ಹರಕೆ ಕೊಡ್ತೀನಿ ಅಂತೇಳಿ ಹೇಳ್ತಾರೆ. ಆದರೆ ಎಲ್ಲ ಪ್ರೊಸೀಜರ್ ಆಗಿರುತ್ತೆ. ಅದು ಸರ್ಕಾರಿ ನೌಕರನ್ನು ಯಾವ ರೀತಿ ವರ್ಗಾವಣೆ ಮಾಡ್ತಾರೋ ಅದೇ ರೀತಿ ಪ್ರೊಸೀಜರ್ ಆಗಿರುತ್ತೆ. ಹಾಗಾಗಿ ಅನಿವಾರ್ಯವಾಗಿ ಕಳಿಸಲೇಬೇಕಾಗುತ್ತೆ. ಒಂದು ನಿಗದಿ ಒಂದು ಡೇಟ್ ಅವರು ಫಿಕ್ಸ್ ಮಾಡ್ತಾರೆ. ಅವತ್ತೇನು ಮಾಡ್ತಾರೆ ಅಂದರೆ, ಆನೆಗಳನ್ನೆಲ್ಲ ಒಂದು 4 ಆನೆಗಳನ್ನು ಕಳಿಸ್ಬೇಕಲ್ಲ, ಆನೆಗಳನ್ನು ಸಾಲಾಗಿ ನಿಲ್ಲಿಸ್ತಾರೆ.
ವೆಹಿಕಲ್ಗೆ ಹಚ್ತಾರೆ ಅದನ್ನು. ಒಂದು 3 ಆನೆನ ಹಚ್ಚಿದಾಗ ಇವನು ಓಡಿ ಪರಾರಿ ಆಗ್ಬಿಟ್ಟಿದ್ದಾನೆ, ಅಜ್ಜಯ್ಯ ಅಂತೇಳಿ. ಇದು 2018ರಲ್ಲಿ ನಡೆದಿರೋದು. ಇವನು ಪರಾರಿ ಆಗ್ಬಿಟ್ಟಿದ್ದಾನೆ. ಎಷ್ಟೇ ಹುಡುಕಿದ್ರು ಸಿಗಲಿಲ್ಲ. 3 ಆನೆಗಳು ಹತ್ತಿ ರೆಡಿ ಇದೆ, ಇವನು ಸಿಗಲಿಲ್ಲ. ಇವನು ಆಮೇಲೆ ಎಲ್ಲಿ ಕಾಡಲ್ಲಿ ಹುಡುಕಿದ್ರು ಸಿಗಲಿಲ್ಲ. ಮಾರನೇ ಅವತ್ತು ಸಂಜೆ ಹೊತ್ತಿಗೆ ಅವನು ಕಾವೇರಿ ನದಿ, ದುಬಾರಿ ಶಿಬಿರದ ಎದುರುಗಡೆನೆ ಕಾವೇರಿ ನದಿ ಹರಿಯುತ್ತೆ. ಆ ಕಾವೇರಿ ನದಿ ಮಧ್ಯದಲ್ಲಿ ದೊಡ್ಡ ಗುಂಡಿಯಲ್ಲಿ ಹೋಗಿ ನಿಂತ್ಕೊಂಡು ಸೊಂಡಿಲಿ ಎತ್ಕೊಂಡು ನಿಂತಿದ್ದಾನೆ. ನೋಡಿದ್ರೆ ಕಣ್ಣಲ್ಲಿ ನೀರು ಬರ್ತಾ ಇದೆ, ಒಂದು ನೀರು ಹರಿತಾನೇ ಇದೆ ಅಜ್ಜಯ್ಯಂದು. ಅಂದರೆ ಒಂದು ದಿವಸದ ಮುಂಚೆ ಮಾವುತರು ಮಾತಾಡಿದವನು ಯಾವ ರೀತಿ ಅರ್ಥ ಮಾಡ್ಕೊಂಡು ಗೊತ್ತಿಲ್ಲ. ಅವನಿಗೆ ಕನ್ನಡ ಬರುತ್ತೋ ಅಥವಾ ಇನ್ನೇನೋ ಏನೂ ಇಲ್ಲ, ಆದರೆ ಆ ಭಾವನೆಗಳನ್ನು ಅರ್ಥ ಮಾಡ್ಕೊಂಡಿದ್ದು, ನಮ್ಮನ್ನು ಇಲ್ಲಿಂದ ಕಳಿಸ್ತಾರೆ ಅಂತೇಳಿ. ಅಜ್ಜಯ್ಯ ಅಜ್ಜಯ್ಯ ಅಂತ ಹೆಸರು ಕೇಳ್ಕೊಂಡು ಏನೋ ಅಂತ ಗೊತ್ತಿಲ್ಲ. 3 ಆನೆಗಳನ್ನು ಹಚ್ಚಿದಾಗ ಅವನಿಗಂತೂ ಡೌಟ್ ಬಂದಿದೆ. ಯಾವ ರೀತಿ ಡೌಟ್ ಬರುತ್ತೆ ಅಂದರೆ, ಆನೆಗಳನ್ನು ಹಚ್ಚಿದಾಗ ಮಾವುತರು ಜೋರಾಗಿ ಅಳ್ತಾರೆ, ತಪ್ಕೊಳ್ತಾರೆ, ಇನ್ನು ನೋಡ್ಲಿಕ್ಕಾಗಲ್ಲ ಅಂತೇಳಿ. ಇವನಿಗೆ ಅದು ಅರ್ಥ ಆಗಿದೆ. ಏನೇ ಮಾಡಿದ್ರು ಇವನು ಹೊರಗಡೆ ಬರಲೇ ಇಲ್ಲ. ಇಡೀ ದಿವಸ ರಾತ್ರಿ ಇಡೀ ಅಲ್ಲೇ ನಿಂತಿರ್ತಾನೆ. ಅವನಿಗೆ ಬಲಾತ್ಕಾರ ಅವನು ಹೊಡಿತಾರೆ, ಅವನು ಎಳಿಲಿಕ್ಕೆ ನೋಡ್ತಾರೆ, ಏನೇ ಮಾಡಿದ್ರು ಕದಲಲ್ಲ. ಕೊನೆಗೆ ಮಾವುತನ ಹೋಗಿ ಅವನೇ ದಮ್ಮಯ್ಯ ಹಾಕಿ ನೀನು ಬರಲೇಬೇಕು ಬಾಪ ಅಂತೇಳಿ ಅವನ್ನ ಅದ್ರ ಮೇಲೆ ಕೂರಿಸ್ಕೊಂಡು ಹೋದ ಬರುತ್ತೆ. ಅದು ಕಣ್ಣೀರು ಹಾಕುತ್ತಲೇ ಹೋಗುತ್ತೆ. ಕೊನೆಯವರೆಗೂ ಅದನ್ನು ಕಳಿಸ್ಲೇಬೇಕಾಗಿತ್ತು. ಇದು ಅಲ್ಲಿದ್ದ ಈ ಪ್ರತಿಯೊಬ್ಬರು ಆಫೀಸರ್ ಕೂಡ ಹೇಳಿದ್ರು, ನಾವು ತಪ್ಪು ಮಾಡಿದ್ದೀವಿ ಅಂತ ಅನ್ನಿಸ್ತೆ, ನಿಜವಾಗಿ ಕಳಿಸ್ಬಾರ್ದಿತ್ತು, ನಮ್ಮ ಲೈಫಲ್ಲಿ ಒಂದು ಪಾಪ ಪ್ರಜ್ಞೆ ಕಾಡೋದಾದರೆ ನಮ್ಮ ಅಜ್ಜನನ್ನೇ ಕಳಿಸಿದ್ದು ಅಂತೇಳಿ ಈಗಲೂ ನೆನಪು ಮಾಡ್ಕೊಳ್ತಾರೆ. ಅಂದರೆ ಆನೆಗಳು ಅದು ಎಷ್ಟು ನಮ್ಮನ್ನು ಹಚ್ಕೊಳ್ತವೆ, ಪ್ರೀತಿ ಮಾಡ್ತವೆ ಅನ್ನೋದಕ್ಕೆ ಇದೊಂದು ಕೂಡ ಕಾರಣ. ಮತ್ತು ತಾವು ತುಂಬ ದೂರ ಏನು ಹೋಗಬೇಕಾಗಿಲ್ಲ ಅಂತ ಕಾಣುತ್ತೆ ನಿಮಗೆ. ಎಲಿಫೆಂಟ್ ವಿಸ್ಪರ್ ಅಂತೇಳಿ ಒಂದು ಅದ್ಭುತವಾದ ಪುಸ್ತಕ ಬರೆದಿದ್ದಾರೆ ಇವರು, ಲಾರೆನ್ಸ್ ಅಂತೋಣಿ ಅಂತೇಳಿ. ಇವರು ದಕ್ಷಿಣ ಆಫ್ರಿಕಾದವರು. ಇವರು ಇದು ಮುಂಚೆ ಏನು ಮಾಡ್ತಿದ್ರು ಅಂದರೆ, ಈ ಬಾಗ್ದಾದಲ್ಲಿ ವಾರ ಆಗ್ತಾ ಇದ್ದಾಗ ಅಲ್ಲಿ ಒಂದು ತುಂಬ ಫೇಮಸ್ ಆದಂಥ ಝೂ ಇತ್ತು. ಆ ಝೂ ಅಲ್ಲಿರೋ ಪ್ರಾಣಿಗಳನ್ನೆಲ್ಲ ಗುಂಡಿಕ್ಕಿ ಕೊಲ್ತಾರೆ. ಇವನು ಅಲ್ಲಿಗೆ ಹೋಗಿ ಅವುಗಳನ್ನೆಲ್ಲ ರಕ್ಷಣೆ ಮಾಡಿ ಅದಕ್ಕೆ ಒಂದು ಮತ್ತೆ ಒಂದು ಬದುಕು ಕೊಡ್ತಾರೆ. ಈ ದಕ್ಷಿಣ ಆಫ್ರಿಕಾದಲ್ಲಿ ಏನಂದರೆ ಆನೆಗಳನ್ನು ಬೇಟೆಯಾಡೋದು ತುಂಬ ಫೇಮಸ್ ಆದ ಒಂದು ಕ್ರೀಡೆ ಅದು. ಆನೆಗಳನ್ನು ಬೇಟೆಯಾಡೋದು, ಯಾರು ಗುಂಡು ಹೊಡೆಯೋದು ಅದಕ್ಕೆ ಟ್ರೋಫಿನ ಇಡ್ತಾರೆ. ಈಗ ನಾವು ಯಾವ ರೀತಿ ಈ ಕಾರು ರೇಸು, ರ್ಯಾಲಿ ಮತ್ತು ಬೈಕ್ ರ್ಯಾಲಿ ಇವೆಲ್ಲ ಮಾಡ್ತೀವಲ್ಲ, ಅದೇ ರೀತಿ ಅಲ್ಲಿ ಕೂಡ ರ್ಯಾಲಿಗಳಾಗತ್ತೆ. ಅಂದರೆ ಆನೆಗಳನ್ನು ಯಾರೋ ತುಂಬ ಆನೆಗಳನ್ನು ಕೊಲ್ತಾರೆ, ಯಾವ ರೀತಿ ಕೊಲ್ತಾರೆ ಅನ್ನೋದ್ರ ಬಗ್ಗೆ. ಈ ರೀತಿಯಾಗಿ ಅಲ್ಲಿ ಆನೆಗಳನ್ನೇ ಸುಮಾರು ಒಂದು 10,000 ಆನೆಗಳನ್ನು ಇಲ್ಲಿವರೆಗೆ ಅದು ನಾಶ ಆಗಿದೆ ಅಂತೆ. ಕೊನೆಗೀಗ ಆನೆಗಳೇ ಇಲ್ಲದ ಸ್ಥಿತಿಗೆ ಬಂದಾಗ ಈ ಲಾರೆನ್ಸ್ ಅಂತೋಣಿ ಏನು ಮಾಡ್ತಾನೆ ಅಂದರೆ, ಅವನು ತನ್ನ ಸ್ವಂತ ಖರ್ಚಲ್ಲಿ ತನ್ನ ಹೆಂಡತಿನ ಕರ್ಕೊಂಡು ಅಲ್ಲಿ ಡರ್ಬನ್ ಹತ್ರ ತುಲಾ ತುಲಾ ಅಂತೇಳಿ ಒಂದು ದ್ವೀಪ ಅದು, ಆ ದ್ವೀಪನೇ ಪರ್ಚೇಸ್ ಮಾಡ್ತಾನೆ. ಪರ್ಚೇಸ್ ಮಾಡಿ ಅಲ್ಲಿ ಆನೆಗಳನ್ನು ಅವನು ರಕ್ಷಣೆ ಮಾಡ್ತಾನೆ. ಎಲ್ಲಿ ಈಗ ತಾಯಿನೇ ಬೇಟೆಯಲ್ಲಿ ತಾಯಿನ ಕೊಂದಿರ್ತಾರೆ, ಒಂದು ಚಿಕ್ಕ ಮರಿ ಇರುತ್ತೆ, ಆ ಮರಿನ ಕರ್ಕೊ ಬರ್ತಾನೆ. ಅಥವಾ ಗುಂಪಿನಲ್ಲಿ ಎಲ್ಲ ಆನೆಗಳ ಸತ್ತು ಒಂದು ಸಲಾಗೆ ಇರುತ್ತೆ, ಅದನ್ನೆಲ್ಲವನ್ನು ತಂದು ಅಲ್ಲಿ ಅವನು ಸಾಕ್ತಾನೆ. ಒಂದು ಸುಮಾರು ವರ್ಷದಲ್ಲಿ ಆನೆಗಳ ಸಂತತಿ ಜಾಸ್ತಿ ಆಗ್ತಾ ಬರುತ್ತೆ. ಎಂಥ ಒಂದು ಅದ್ಭುತ ಅಂದರೆ, ಅವನು ಆನೆಗಳನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ ಅಂದರೆ ಇಲ್ಲಿವರೆಗೆ ಪ್ರಪಂಚದಲ್ಲಿ ಯಾರಿಗೂ ಕೂಡ ಅರ್ಥ ಆಗಲಿಲ್ಲ. ಯಾವುದೇ ಹೊಸ ಆನೆಗಳಾಗಿರಲಿ, ನಾವೇನು ಮಾಡ್ತೀವಿ, ಆನೆ ನೋಡಿದ ತಕ್ಷಣ ಆನೆ ನಮ್ಮನ್ನು ಆಡ್ಸ್ಕೊಂಡು ಬರುತ್ತೆ. ನಾವೇನು ಮಾಡ್ತೀವಿ ಅಂದರೆ ಒಂದು ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಬಿದ್ದು ಹೋಗ್ತೀವಿ, ಕೈಕಾಲು ನಡಗಿ ಅಲ್ಲೇ ಏನಾದರೂ ನಮ್ಗೆ ಆಗುತ್ತೆ, ಇಲ್ಲಾಂದ್ರೆ ಓಡಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಇದು ಈಗಲೂ ನೀವು ವಿಡಿಯೋದಲ್ಲಿ ನೋಡ್ಬೋದು. ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಲಾರೆನ್ಸ್ ಅಂತೋನಿ ಎಲಿಫೆಂಟ್ ವಿಸ್ಪರ್ ಅಂತ ಇದು ಮಾಡಿ ವಿಡಿಯೋ ಕೂಡ ನಿಮ್ಗೆ ಸಿಗುತ್ತೆ. ಆನೆಗಳು ಕಾಡಾನೆ ಅವನ ಪರಿಚಯ ಇರಲ್ಲ, ಯಾವುದೋ ಒಂದು ಅಟ್ಸ್ಕೊಂಡು ಬರುತ್ತೆ. ಬಂದಾಗ ಇವ್ನು ಸುಮ್ಮನೆ ನಿಂತಿರ್ತಾನೆ. ನಾನು ಆಗ್ಲೇ ಹೇಳ್ದಲ್ಲ, ಕಣ್ಣು ನೋಡ್ರಲ್ಲ, ಏನು ಅವನ ಭಾವನೆಗಳನ್ನ ಗೊತ್ತಿಲ್ಲ, ಸುಮ್ಮನೆ ನಿಂತಿರ್ತಾನೆ. ಆನೆ ಹತ್ತಿರ ಬಂದಾಗ ಸುಮ್ಮನೆ ಕೈಯಲ್ಲಿ ಒಂದು ಹಿಂಗೆ ಮಾಡ್ತಾನೆ ಅಷ್ಟೇ, ಬೇರೆ ಏನೂ ಮಾಡಲ್ಲ. ಆನೆ ಅದೇ ರೀತಿ ನೋಡ್ತೆ ಅವನ್ನ ಪಕ್ಕದಲ್ಲಿ ನಿಂತ್ಕೊಂಡು ಬೇರೆ ಕಡೆ ಹೋಗುತ್ತೆ. ಇದು ಒಂದೆರಡು ಸರಿ ಅಲ್ಲ, ಇದು ಈ ವಿಡಿಯೋನು ಕೂಡ ಇದೆ. ಯಾರಿಗೂ ಕೂಡ ಅರ್ಥ ಆಗಲಿಲ್ಲ. ಅಲ್ಲ, ಅವನಿಗೂ ಅದನ್ನು ಯಾವ ರೀತಿ ಅಂತ ಅವನು ಕೂಡ ಹೇಳಲಿಲ್ಲ, ಅಥವಾ ಅವನಿಗೆ ಗೊತ್ತಿರಲಿಲ್ಲೇನೋ. ಅವ್ನು ನಂಬಿದ, ಪ್ರಾಣಿಗಳನ್ನ ನಂಬ್ದ, ಇವನು ಏನು ಮಾಡಲ್ಲ ಅಂತೇಳಿ. ಅದೇ ರೀತಿ ಪ್ರಾಣಿಗಳು ಕೂಡ ಅವನು ನಂಬ್ದ. ಇದು ನಾವು ಹೇಳ್ತೀವಲ್ಲ ಮೌನ ಭಾಷೆ ಅಂತೇಳಿ, ಆ ಮೌನ ಭಾಷೆಯಲ್ಲೇ ಇದೆಲ್ಲವೂ ಕೂಡ ಆಗಿದೆ. ಅಲ್ಲಿ ಎಲ್ಲ ಪ್ರಾಣಿಗಳು ಅಷ್ಟೇ, ಅವ್ನು ತುಂಬ ಹಚ್ಕೊಂಡು ಅಲ್ಲಿ ತುಂಬ ಚೆನ್ನಾಗಿ ರಕ್ಷಣೆ ಮಾಡ್ದ. 2012 ಮಾರ್ಚ್ 22, ಅದು ಈಗಲೂ ನೆನಪಿದೆ. ನಾ ವಿಡಿಯೋಗಳನ್ನು ನೋಡಿದಾಗಿರ್ಬೋದು, ಅವತ್ತಿನ ಘಟನೆಗಳೆಲ್ಲ ನಾನು ಮೀಡಿಯಾದಲ್ಲಿ ನೋಡಿರೋದಾಗಿರ್ಬೋದು. 2012 ಮಾರ್ಚ್ 22 ಇವನಿಗೆ 61 ವರ್ಷ ಆಗಿರುತ್ತೆ. ಇವನು ಸತ್ತೋಗ್ತಾನೆ. ಇವನ ಮನೆ ಸ್ವಲ್ಪ ದೂರದಲ್ಲಿರುತ್ತೆ. ಎಲ್ಲರೂ ಅವನ ಅಂತ್ಯಕ್ರಿಯೆಗೆ ಸಿದ್ಧತೆ ಮಾಡ್ತಾರೆ. ಬಂಧುಗಳು, ಯಾಕಂದರೆ ಅದು ದ್ವೀಪ ಆಗಿರೋದ್ರಿಂದ ಬಂಧುಗಳು ಸ್ವಲ್ಪ ದೂರದಲ್ಲಿ ಇದ್ದಾರೆ, ಅವ್ರು ಬರಬೇಕು ಅನ್ನೋ ಕಾರಣಕ್ಕೆ ಒಂದು ದಿವಸ ಅವನ ಬಾಡಿನ ಇಟ್ಟಿರ್ತಾರೆ, ಮನೇಲಿ ಇಟ್ಟಿರ್ತಾರೆ. ಬೆಳಿಗ್ಗೆ ಒಂದು ದಿವಸ ಸತ್ತು ಒಂದೊಂದು ದಿವಸ ಆಗಿರುತ್ತೆ. ಮಾರನೇ ದಿವಸ ಬೆಳಿಗ್ಗೆ ಎಲ್ಲರೂ ಗಾಬರಿ ಆಗ್ತಾರೆ. ಕಡಿಮೆ ಅಂದ್ರೆ ಒಂದು 20ರಿಂದ 25 ಕಾಡಾನೆಗಳು ಮನೆ ಮುಂದೆ ಬರ್ತವೆ, ಕೂಗ್ತವೆ, ಅವು ಸುತ್ತಾಡ್ತವೆ. ಅವು ಸುತ್ತಾಡಿ ಜೋರಾಗಿ ಕಿರ್ಚಿ, ಕೆಲವು ಕಣ್ಣಲ್ಲಿ ನೀರು ಬಂದಿರುತ್ತೆ, ಎಲ್ಲ ಕೈ ಸೊಂಡಿಲೆತ್ತಿ ಏನೇನೋ ಮಾಡ್ತಾ ಇರ್ತೀವಿ. ಯಾರಿಗೂ ಏನೂ ತೊಂದರೆ ಕೊಡಲ್ಲ. ಎಲ್ಲರೂ ಏನು ತಿಳ್ಕೊಂಡಿದ್ದಾರೆ, ನಮಗೇನೋ ದಾಳಿ ಮಾಡ್ಲಿಕ್ಕೆ ಬಂದಿದ್ದೀವಿ ಆನೆಗಳು ಅಂತ, ಏನೂ ಮಾಡಲಿಲ್ಲ. ಅಂದರೆ ಆಮೇಲೆ ಅದನ್ನು ಅಧ್ಯಯನ ಮಾಡಿ ನೋಡಿದಾಗ ಎಷ್ಟೋ ಕಿಲೋಮೀಟರ್ ದೂರದಿಂದ ಈ ಆನೆಗಳು ಅವನ ಬಾಡಿ ನೋಡಲಿಕ್ಕೆ ಬಂದಿದೆ, ಅವನು ಸತ್ತೋಗಿದ್ದಾನೆ ಅಂತೇಳಿ ಅವರಿಗೊಂದು ಮೆಸೇಜ್ ಹೋಗಿದೆ. ಈಗ ನಾವೆಲ್ಲರೂ ಕೂಡ ಈಗಿನ ಸೈನ್ಸ್ ಯುಗದಲ್ಲಿದ್ದೀವಿ. ಎಲ್ಲರೂ ಕೂಡ ಚಂದ್ರಯಾನಕ್ಕೆ ಹೋಗ್ತಾ ಇದ್ವಿ, ಮಂಗಳಯಾನಕ್ಕೆ ಹೋಗ್ತಿದ್ವಿ, ಎಲ್ಲ ಹೋಗ್ತಿದ್ವಿ. ಈಗಲೂ ನಮಗೆ ಅರ್ಥ ಆಗದ ಕೆಲವು ವಿಷಯಗಳೆಂದರೆ ಯಾವ ರೀತಿ ಪ್ರಾಣಿಗಳಿಗೆ ಲಾರೆನ್ಸ್ ಅಂತೋನಿ ಸತ್ತಿರೋದು ಗೊತ್ತಾಗಿದೆ ಅಂತೇಳಿ. ಇದು ನಾವು ತುಂಬ ಕಟ್ಟುಕತೆ ಅಲ್ಲ, ಇಲ್ಲಿ ಪುರಾತನ ಕಾಲದಲ್ಲಿ ಆಗಿತ್ತು, ಇನ್ನೊಂದು ಜಾನಪದ ಕಥೆಗಳು ಏನೂ ಅಲ್ಲ. ಈಗಲೂ ನೀವು ವಿಡಿಯೋಗಳನ್ನು ನೋಡಿ, ಆನೆಗಳು ಬಂದಿರೋ ವಿಡಿಯೋ ಇತ್ತೀಚೆಗೆ ಆಗಿರೋದ್ರಿಂದ ಈಗಲೂ ಕೂಡ ಇದೆ. ಯಾವ ರೀತಿ ಆನೆಗೆ ಗೊತ್ತಾಯಿತು, ಎಷ್ಟೋ ಕಿಲೋಮೀಟರ್ ದೂರದಿಂದ ಯಾವ ರೀತಿ ಹುಡ್ಕೊಂಡು ಬಂದು ಯಾರಿಗೂ ಗಲಾಟೆ ಮಾಡಲಿಲ್ಲ. ಅವನು ಬಾಡಿ ತೆಗೆಯುವವರೆಗೆ ಅಲ್ಲೇ ಇದ್ದು ಬಾಡಿ ಅಂತ್ಯ ಸಂಸ್ಕಾರ ಆದಮೇಲೆ ಎಲ್ಲ ವಾಪಸ್ ಹೊರಟೋಗಿದೆ. ಇದು ಅದ್ಭುತ ಅಲ್ವಾ? ಇದಕ್ಕೆ ಸೈನ್ಸಲ್ಲಿ ಏನು ಉತ್ತರ ಇದೆ? ಇದಕ್ಕೆ ಪರಿಹಾರನೇ ಇಲ್ಲ. ಇನ್ನೊಂದು ಕೂಡ ನಿಮ್ಗೆ ಹೇಳ್ತೀನಿ. ನಾನು ಒಂದು 2018ರಲ್ಲಿ ನಾನು ಆಗ ಕೊಡಗಿನಲ್ಲಿದ್ದೆ. ನಿಮಗೆ ಕೊಡಗಿನ ಗೊತ್ತಿರ್ಬೋದು, ಅವತ್ತು ಲ್ಯಾಂಡ್ ಸ್ಲೈಡ್ ಆದಾಗ ತುಂಬ ದೊಡ್ಡ ದುರಂತಗಳಾಗಿತ್ತು. ಎಷ್ಟೋ ಜನ ಸತ್ತರು, ಜೊತೆಯಲ್ಲಿದ್ದವರು, ಅವರ ಪರಿಚಯ ಇದ್ದವರು ಎಲ್ಲ ಲ್ಯಾಂಡ್ ಸ್ಲೈಡಲ್ಲಿ ಸಿಕ್ಕಿ ಸತ್ತೋದರು. ನನಗೆ ಇವತ್ತಿಗೂ ಆಶ್ಚರ್ಯ ಅಂದರೆ ಒಂದೇ ಒಂದು ಪ್ರಾಣಿ ಸತ್ತಿಲ್ಲ. ಅಂದರೆ ಕಟ್ಟಿ ಹಾಕಿರುವ ನಾಯಿ ಆಗಿರ್ಬೋದು, ಹಸುಗಳಾಗಿರೋ ಸತ್ತಿರೋದು ಬಿಟ್ಟರೆ ಅಷ್ಟು ಆನೆಗಳಿದೆಯಲ್ಲ. ಈಗ ಮೊನ್ನೆ ಸೆನ್ಸಸ್ಸಲ್ಲಿ ಕೂಡ ಕೊಡಗಿನಲ್ಲಿ ಕಾಡಿಗಿಂತ ಹೆಚ್ಚು ಆನೆಗಳು ತೋಟದಲ್ಲಿದ್ದಾವೆ. ಅದನ್ನು ತೋಟದ ಆನೆಗಳು ಅಂತ ನಾನು ಕರೆದಿದ್ದೀನಿ, ಅದರ ಬಗ್ಗೆ ಪುಸ್ತಕನೂ ಬರೆದಿದ್ದೀನಿ. ಅಂದರೆ ಅಷ್ಟು ತೋಟದಲ್ಲಿರುವ ಆನೆಗಳು ಇಡೀ ತೋಟನೇ ಲ್ಯಾಂಡ್ ಸ್ಲೈಡ್ ಆಗಿ ಜರುಗಿ ಹೋದಾಗ ಒಂದೇ ಒಂದು ಆನೆ ಸತ್ತಿಲ್ಲ, ಒಂದು ಪಕ್ಷಿ ಸತ್ತಿಲ್ಲ, ಒಂದು ಜಿಂಕೆ ಸತ್ತಿಲ್ಲ. ಯಾವ ರೀತಿ? ಇದಕ್ಕಿಂತ ಇನ್ನೂ ಮುಂದೆ ಹಿಂದೆ ಹೋಗ್ಬೇಕಾದ್ರೆ ನಮಗೆ ಸುನಾಮಿ ಆಯಿತು. ಸುನಾಮಿ ಆದಾಗ ಎಷ್ಟೋ ನಾವು ಎಷ್ಟು ಲಕ್ಷಾಂತರ ಜನ ಸತ್ವಿ, ಆದರೆ ಎಷ್ಟು ಪ್ರಾಣಿಗಳು ಸತ್ತಿದೆ? ಒಂದು ಕೂಡ ಸತ್ತಿಲ್ಲ. ಯಾಕೆಂದರೆ ಅವುಗಳಿಗೆ ದುರಂತ ಆಗುವಾಗ, ಭೂಕಂಪ ಆಗುವಾಗ, ಸುನಾಮಿ ಆಗುವಾಗ, ಲ್ಯಾಂಡ್ ಸ್ಲೈಡ್ ಆಗುವಾಗ ಅದಕ್ಕಿಂತ ಮುಂಚೆ ಅವರಿಗೆ ಯಾವುದೊಂದು ಸೂಚನೆ ಹೋಗುತ್ತೆ, ಪ್ರಕೃತಿಯಿಂದ ಸೂಚನೆಯನ್ನು ಅರ್ಥ ಮಾಡ್ಕೊಳುತ್ತೆ. ನಮ್ಗೆ ಏನು ಅರ್ಥ ಆಗಲ್ಲ ನಮಗೆ. ಆ ರೀತಿ ಪ್ರಾಣಿಗಳು ಅರ್ಥ ಮಾಡ್ಕೊಳ್ತವೆ. ಇದೇ ರೀತಿ ಲಾರೆನ್ಸ್ ಅಂತೋಣಿ ಸತ್ತಾಗ್ಲೂ ಕೂಡ ಆನೆಗಳು ಬಂದು ಅದಕ್ಕೆ ಅಂತ್ಯ ಸಂಸ್ಕಾರ ಮಾಡೋದಾಗ ಅವ್ರಿಗೆ ಗೌರವ ಸಲ್ಲಿಸಿ ವಾಪಸ್ ಹೋಗಿವೆ. ಇದು ನಿಜವಾಗಿ ಅದ್ಭುತ ಅಂತ ಅನ್ನಿಸುತ್ತೆ. ಭಾವನೆಗಳನ್ನು ನಾವು ಹೇಳಬೇಕಾದ್ರೆ ನಿಮಗೆ ಅಭಿಮನ್ಯು ಅಂತೇಳಿ, ಅಭಿಮನ್ಯು ಬಗ್ಗೆ ಒಂದು ಪುಸ್ತಕನೇ ಬರೆದಿದ್ದೀನಿ, ಅಭಿಮನ್ಯುವಿನ ಭಾವನೆಗಳ ಬಗ್ಗೆ. ನಿಜವಾಗಿ ಈಗಿನ ಲೋಕದ ಅದನ್ನು ಆ ಅಭಿಮನ್ಯು ಇರುವಾಗಲೇ ನಾವು ಅದನ್ನು ಅಧ್ಯಯನ ಮಾಡಬೇಕು. ಅದನ್ನು ನಮಗೆ ಪ್ರಾಣಿ ಪ್ರಿಯರಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ವಿಜ್ಞಾನಿಗಳಾಗಿರ್ಬೋದು, ಈ ಅಭಿಮನ್ಯು ಇರುವವರೆಗೆ ನಾವು ಅಧ್ಯಯನ ಮಾಡಿದ್ರೆ ಮಾತ್ರ ನಮಗೆ ಕೆಲವು ತುಂಬ ಆಶ್ಚರ್ಯಕರವಾದ ವಿಷಯಗಳು ಸಿಗುತ್ತೆ. ಯಾವ ರೀತಿ ಅಭಿಮನ್ಯು ನಮ್ಮ ಮನುಷ್ಯರ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳುತ್ತೆ ಅಂತೇಳಿ ಚಿಕ್ಕ ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ. ನೀವು ಈಗಲೂ ಕೂಡ ನೀವು ಪರೀಕ್ಷೆ ಮಾಡ್ಬೋದು. ನಮ್ಗೆಲ್ರಿಗೂ ಗೊತ್ತು ಅಂಬಾರಿ ಆನೆ. ಅಂಬಾರಿ ಆನೆ ದಸರಾಗೆ ಬರುತ್ತೆ, ಅಂಬಾರಿ ಬರುತ್ತೆ, ಎಲ್ಲವೂ ನೋಡ್ತೀವಿ. ಕೆಲವು ನಿಮಗೆ ಸೂಕ್ಷ್ಮತೆ ಇದ್ದಾಗ ಮತ್ತು ಪ್ರಾಣಿಗಳನ್ನು ಅದು ವರ್ತನಶಾಸ್ತ್ರ ಅಂತ ಹೇಳ್ತೀವಿ. ಅದನ್ನು ಸ್ವಲ್ಪ ಸ್ಟಡಿ ಮಾಡಿರೋದಕ್ಕಾಗಿ ನಾನು ಇದನ್ನು ತುಂಬ ಸೂಕ್ಷ್ಮವಾಗಿ ನಾನು ಗಮನಿಸ್ತೀನಿ, ನೀವು ಕೂಡ ಗಮನಿಸ್ಬೋದು. ಕೆಲವು ಪ್ರಾಣಿಗಳನ್ನು ಸೂಕ್ಷ್ಮವಾಗಿ ಅವಳ ವರ್ತನೆಗಳನ್ನು ಗಮನಿಸಿದಾಗ ವಿಶೇಷವಾಗಿ ನಿಮಗೆ ಕೆಲವು ಸಂಗತಿಗಳು ಕಂಡು ಬರ್ತವೆ. ಈ ದಸರಾದಲ್ಲಿ ನೋಡಿ, ಆನೆ ಅಂಬಾರಿ ಬರ್ಲಿಕ್ಕೆಲ್ಲ ರೆಡಿಯಾಗಿ ಬಂದಿರುತ್ತೆ. ಅದು ಎಲ್ಲ ಅಲಂಕಾರ ಆಗಿ ಅಂಬಾರಿಯನ್ನು ಹೊತ್ಕೊಂಡು ಮುಖ್ಯಮಂತ್ರಿಗಳು ಇರ್ತಾರೆ, ಅಲ್ಲಿ ಬಂದು ಚಾಲನೆ ಕೊಡಬೇಕು, ಅಲ್ಲಿಗೆ ಬಂದಿರುತ್ತೆ. ಅಲ್ಲಿ ಬಂದಾಗ ಏನು ಮಾಡ್ತಾರೆ, ಕುಶಾಲ ತೋಪುಗಳನ್ನು ಹಾರಿಸ್ತಾರೆ. ಕುಶಾಲ ತೋಪು ಹಾರಿಸಿದ ನಂತರ ಆನೆಗೆ ನ್ಯಾಷನಲ್ ಆ್ಯಂಥಮ್ ಆಗುತ್ತೆ. ನ್ಯಾಷನಲ್ ಆ್ಯಂಥಮ್ ಆದಾಗ ಎಲ್ಲರೂ ಕೂಡ ಸಹ ನಾವು ಗೌರವ ಕೊಡ್ತೀವಿ. ಆನೆಗಳೇನು ಮಾಡ್ತವೆ, ಸೊಂಡಿಲು ಎತ್ತಿ ಸಲ್ಯೂಟ್ಗಳು ಮಾಡ್ತವೆ. ಅಭಿಮನ್ಯುವನ್ನ ಸೂಕ್ಷ್ಮವಾಗಿ ಗಮನಿಸಿ, ಅಭಿಮನ್ಯುವಿಗೆ ರಾಷ್ಟ್ರಗೀತೆ ನುಡಿಸುವಾಗ ಅದಕ್ಕೆ ಕಮಾಂಡ್ ಕೊಡಬೇಕಾಗಿಲ್ಲ, ಅದಕ್ಕೆ ಗೌರವ ಕೊಡಬೇಕು, ಸೊಂಡಿಲೆತ್ತಿ ನಮಸ್ಕಾರ ಮಾಡಬೇಕು ರಾಷ್ಟ್ರಗೀತೆಗೆ ಅಂತೇಳಿ ಯಾರೂ ಕೂಡ ಕಮಾಂಡ್ ಕೊಡಲ್ಲ. ನೀವು ಅದನ್ನು ಮಾವುತ ವಸಂತನ ಕೂಡ ಕೇಳಿ. ರಾಷ್ಟ್ರಗೀತೆಯ ಮೊದಲ ಚರಣ, ಮೊದಲ ಡ್ರಮ್ ಬೀಟ್ ಆಗತ್ತಲ್ಲ, ಬೀಟ್ ಆದ ತಕ್ಷಣವೇ ಮೊದಲಿಗೆನಾಗಿ ಅದು ಸೊಂಡಿಲೆತ್ತಿ ನಮಸ್ಕಾರ ಮಾಡುತ್ತೆ. ಅದಕ್ಕೇನು ಗೊತ್ತಾ ರಾಷ್ಟ್ರಗೀತೆ ಅಂತ ಗೊತ್ತಾ, ಅದಕ್ಕೆ ಗೌರವ ಕೊಡಬೇಕಂತ ಗೊತ್ತಾ, ಯಾವ ರೀತಿ ಆಗಿದೆ ಇದು ಅಂತೇಳಿ. ಯಾಕಂದರೆ ಅದು ಸಾಕಷ್ಟು ಕಾರ್ಯಕ್ರಮಗಳಿಗೆ ಹೋಗಿರುತ್ತೆ. ಕಾರ್ಯಕ್ರಮಗಳಿಗೆ ಹೋಗಿದ್ದಾಗ ಒಂದು ಎರಡು ಸಾರಿ ಕಮಾಂಡ್ ಕೊಟ್ಟಿದ್ದಾನೆ ನಮ್ಮ ವಸಂತ, ಕಮಾಂಡ್ ಕೊಟ್ಟಿದ್ದಾನೆ. ನಂತರ ಅವನೇ ಆಶ್ಚರ್ಯ ಮಾಡ್ತಾನೆ, ಅಲ್ಲಿಂದ ಯಾವುದು ಕೂಡ ಇದು ಮಾಡಲ್ಲ, ಅವನು ಕಮಾಂಡನ್ನು ನಿರೀಕ್ಷೆ ಮಾಡಲ್ಲ. ಪರೀಕ್ಷೆ ಮಾಡಲಿಕ್ಕೆ ನಾನು ಇದನ್ನು ಪುಸ್ತಕ ಬರೆದ ಮೇಲೆ ಕೆಲವರು ಹೋದ್ರು ಅಲ್ಲಿಗೆ, ನಿಜನಾ ಸುಳ್ಳ ಇದು, ಗಿಮ್ಮಿಕ್ ಇರ್ಬೋದು ಅಂತೇಳಿ. ಮೊಬೈಲಲ್ಲಿ ರಾಷ್ಟ್ರಗೀತೆಯನ್ನು ಅವನ ಪಕ್ಕದಲ್ಲಿಟ್ಟು ಅವನ್ನ ಆನ್ ಮಾಡ್ತಾರೆ. ಆನ್ ಮಾಡಿದ ತಕ್ಷಣವೇ, ಸ್ಟಾರ್ಟಿಂಗ್ ಬಂದ ತಕ್ಷಣ ಸೊಂಡಿಲು ಎತ್ತಿ ನಮಸ್ಕಾರ ಮಾಡಿದ್ದಾನೆ. ವಿಡಿಯೋ ಕೂಡ ಇದೆ. ಅಂದರೆ ಕೆಲವು ವಿಷಯಗಳನ್ನು ಯಾವ ರೀತಿ ಅವು ಅರ್ಥ ಮಾಡ್ಕೊಳ್ತೇವೆ ಅಂತೇಳಿ. ಅಭಿಮನ್ಯುದು ಸಾಕಷ್ಟು ಇಂಥ ವಿಷಯಗಳಿದೆ, ಅವನ ಜನರನ್ನು ಎಷ್ಟು ಪ್ರೀತಿ ಮಾಡ್ತಾನೆ ಅಂತೇಳಿ. ನನಗೆ ಈಗಲೂ ಅಭಿಮನ್ಯು ಒಂದು ಆನೆ ಅಂತಲೇ ಅನ್ಸಲ್ಲ, ಅಷ್ಟೊಂದು ಅವನು ಪ್ರೀತಿ ಮಾಡ್ತಾನೆ. ಅವನು ಎಲ್ಲವೂ ಭಾಷೆಗಳು ಕೂಡ ತಿಳಿತೆ. ಅದಕ್ಕೆ ಒಂದು ಕಾರ್ಯಾಚರಣೆ ನಡೀತಾ ಇತ್ತು HD ಕೋಟೆಯಲ್ಲಿ, ಹುಲಿ ಸೆರೆ ಕಾರ್ಯಾಚರಣೆ. ಅದು ನರಾಂತಕ ಅಂತ ಆಯಿತು. ಕೆಲವ್ರನ್ನ ಅದು ಕೊಂದಾದ್ಮೇಲೆ ಅದು ತುಂಬ ಡೇಂಜರ್, ಅದು ಕಾರ್ಯಾಚರಣೆ ಆಯಿತು. ಕಾರ್ಯಾಚರಣೆ ಅಭಿಮನ್ಯು ಅದರ ನೇತೃತ್ವ ವಹಿಸಿದ. ಅದನ್ನು ಅವನ ಮೇಲೆ ಡಾಕ್ಟ್ರು ಒಬ್ಬರು ಇದ್ದರು, ವಸಂತ್ ಕೂಡ ಇದ್ದರು. ಆ ಹುಲಿ ಬೇರೆ ಆನೆಗಳೇನು ಮಾಡ್ತವೆ ಅಂದರೆ ಹತ್ರಕ್ಕೆ ಹೋಗುತ್ತೆ, ತುಂಬ ಹತ್ರಕ್ಕೆ ಹೋಗಲ್ಲ, ಓಡೋಗ್ಬಿಡ್ತೇವೆ. ಅದು ಆ ಹುಲಿ ವಾಸನೆಗೇನೆ ಹೆದರ್ಕೊಳ್ತವೆ. ಅಲ್ಲಿ ಒಂದು ಹುಡುಕಿ ಹುಡುಕಿ ಸಿಗಲಿಲ್ಲ, ಕೊನೆಗೆ ಒಂದು ಪೊದೆಯಲ್ಲಿ ಹುಲಿ ಆಡ್ಕೊಂಡಿರೋದನ್ನು ಇನ್ನು ವಾಸನೆಯಿಂದ ಪತ್ತೆ ಹಚ್ಚುತ್ತಾನೆ. ಎಲ್ಲ ಆನೆಗಳು ಸುತ್ತಮುತ್ತ ಆನೆಗಳು ಸಾಕಾನೆಗಳು ವಾಪಸ್ ಹೊರಟೋಗ್ಬಿಡ್ತವೆ. ಅಭಿಮನ್ಯು ಮಾತ್ರ ನೇರವಾಗಿ ಅಲ್ಲಿಗೆ ಹೋಗಿ ತೋರಿಸ್ತಾ ಇಲ್ಲಿದ್ದಾನೆ ಅಂತೇಳಿ. ಅದು ಇನ್ನು ಜಿಗಿಬೇಕು ಜಿಗಿಬೇಕು ಅನ್ನುವಾಗ ಅದು ಶೂಟ್ ಮಾಡ್ತಾರೆ, ಅರಿವಳಿಕೆ ಕೊಟ್ಟು ಅದು ಬೀಳುತ್ತೆ. ಕೆಲವು ದೊಡ್ಡ ದೊಡ್ಡ ಹುಲಿಗಳಿಗೆ ಸಾಕಾಗಲ್ಲ, ಅದು ಅಷ್ಟು ಬೇಗ ಅದು ಪ್ರಜ್ಞೆ ತಪ್ಪಲ್ಲ. ಇವರೇನು ಆನೆಯಿಂದ ಕೆಳಗಿಳಿದು ಇನ್ನೇನು ಹತ್ತಿರ ಹೋಗಿ ಬಲೆ ಹಾಕ್ಬೇಕನ್ನುವಾಗ ಅದು ಎದ್ಬಿಟ್ಟಿದೆ. ಅದು ಇನ್ನು ಗೊತ್ತು, ಅದು ಯಾರನ್ನಾದ್ರೂ ಕೊಲ್ಲೋದು ಗ್ಯಾರಂಟಿ ಅಂತ ಗೊತ್ತು, ಯಾರು ಏನು ಮಾಡೋದು ಗೊತ್ತಾಗಲಿಲ್ಲ. ಈ ಅಭಿಮನ್ಯು ಏನು ಮಾಡಿದಾನೆ ಅಂದರೆ ಪಕ್ಕದಲ್ಲೇ ಇದ್ದಲ್ಲ ಅವನು, ಪಕ್ಕದಲ್ಲೇ ಇದ್ದಕ್ಕೆ ತೆಗೆದು ಕಾಲನ್ನು ಮೆಲ್ಲೆ ಅದನ್ನು ಪುಷ್ ಮಾಡಿ ನಿಂತಿದ್ದಾನೆ, ನೀನು ಹಾರಬೇಡ ನೀನು ಅಂತೇಳಿ. ಅದನ್ನು ತುಂಬ ಜೋರಾಗಿ ಹೋದರೆ ರಸ್ತೆ ಹೋಗ್ಬಿಡ್ತಾಯಿತ್ತು. ಅದನ್ನು ಮಾಡಲಿಲ್ಲ ಅವನು. ನಮ್ಮ ಜೊತೆಯಲ್ಲಿದ್ದವ್ರಿಗೆ ಅಟ್ಯಾಕ್ ಮಾಡ್ತವೆ ಗೊತ್ತಾದ ತಕ್ಷಣ ನಾವು ಏನು ಮಾಡಿದ್ದಾನೆ, ಕಾಲನ್ನು ಎತ್ತಿ ಅದನ್ನು ಇಟ್ಕೊಂಡಿದ್ದಾನೆ. ನಂತರ ಇನ್ನೊಂದು ಅರವಳಿಕೆ ಕೊಟ್ಟು ಅದನ್ನು ಸೆರೆ ಹಿಡಿದು, ಅಂದರೆ ಎಲ್ಲ ರೀತಿಯ ಅವನಿಗೆ ಸೂಕ್ಷ್ಮತೆಗಳೇ ಗೊತ್ತು ಅನ್ನೋದಕ್ಕೆ ಇದನ್ನು ಹೇಳಿದೆ. ಇನ್ನೂ ಕೇಸ್ ಸ್ಟಡಿಗಳನ್ನು ಹೇಳ್ಬೇಕಂದ್ರೆ ನಿಮ್ಗೆ ಇನ್ನೊಂದು ಆನೆಗಳದ್ದು ಹೇಳ್ತೀನಿ. ಅದು ಮೂರ್ತಿ ಅಂತೇಳಿ ಆನೆ ಹೆಸರು, ಮೂರ್ತಿ the killer ಅಂತೇಳಿ ಅವನು ಫೇಮಸ್ ಅವನು. ಈ ಕೇರಳ ಮತ್ತು ತಮಿಳ್ನಾಡು ಈ ಬಾರ್ಡರಲ್ಲಿ ಸಾಕಷ್ಟು ಆನೆಗಳಿವೆ. ಅಲ್ಲಿ ಈ ಎಂಥ ಒಂದು ಈ ಆನೆ ಅಂದರೆ ಮೂರ್ತಿ ಆಮೇಲೆ ಹೆಸರಿಟ್ಟರು ಅದನ್ನು. ಈ ಆನೆಗೆ 9 ಅಡಿ ಇತ್ತು, ದಷ್ಟಪುಷ್ಟವಾಗಿತ್ತು. ಯಾರು ಮನುಷ್ಯನ ಕಂಡ್ರೂ ಸಾಕು ಹುಡ್ಕೊಂಡೋಗಿ ಕೊಲ್ಲೋದು ಇದು. ನಂಬ್ತಿರೋ ಬಿಡ್ತಿರೋ 28 ಜನರನ್ನು ಕೊಂದಿದೆ ಅದು. ದೊಡ್ಡ ಗಲಾಟೆ ಆಯಿತು ಅದು. ಒಂದು 10 ಜನ ಕೊಂದಾಗಲೂ ಆಯಿತು, ಆಮೇಲೆ ಆಯಿತು, ಪ್ರತಿಭಟನೆಗಳದು ಏನೇ ಮಾಡಿದ್ರು ಇನ್ನೂ ಸಿಗಲ್ಲ. ಅವನು ಕಾಡಲ್ಲಿ ಎಲ್ಲಿ ಹುಡುಕಿದ್ರೂ ಸಿಗಲ್ಲ. ಆದರೆ ಜನರನ್ನು ಯಾವ ರೀತಿ ಅವನು ಪತ್ತೆ ಹಚ್ಚುತ್ತಾನೋ ಗೊತ್ತಿಲ್ಲ, ಬಂದು ಕೊಂದು ಹೋಗ್ತಾ ಇದ್ದ ಅವನು. 28 ಆನೆಗಳಾದಾಗ ದೊಡ್ಡ ಗಲಾಟೆನೇ ಆಯಿತು ಕೇರಳದಲ್ಲಂತೂ. ಅದು ಇನ್ನೂ ಆ ಸರ್ಕಾರಕ್ಕೂ ಕೂಡ ಗಡಿಬಿಡಿ ಆಯಿತು, ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಕೊನೆಗೆ ಅವರು ಕಂಡಲ್ಲಿ ಗುಂಡು ಹೊಡೆದು ಕೊಲ್ಲಲಿಕ್ಕೆ ಅದನ್ನು ಆದೇಶ ಕೊಡ್ತು. ಅಂದರೆ ನಾನು ಕೊಲ್ಲೇಬೇಕು ಅನಿವಾರ್ಯ ಅಂತೇಳಿ. ಇಷ್ಟು ಈ ಗೊತ್ತಾದ ತಕ್ಷಣವೇ ಜನನೇನು ಮಾಡಿದ್ರು, ಕಾಡಿಗೆ ನುಗ್ಗಿದ್ರು. ಕಾಡಿಗೆ ನುಗ್ಗಿ ಅವರೇ ಗುಂಡು ಹೊಡೆದ್ರು ಆನೆಗೆ. ಸುಮಾರು 15 ಗುಂಡು ಹೊಡೆದಿದ್ರೆ ಆ ಕಾಡಾನೆಗೆ. ಅದು ಏನೂ ಆಗಲಿಲ್ಲ, ಅದು ಆಮೇಲೆ ಸಿಗಲಿಲ್ಲ, ಅದು ಮತ್ತೆ ನಾಪತ್ತೆ ಆಯಿತು.